ವಿಜಯಪುರದಲ್ಲಿ ಕಾರ್ಮಿಕರ ಮೇಲಿನ ಹಲ್ಲೆಯನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಜನವರಿ 27 ಮಧ್ಯಾಹ್ನ 12 ಗಂಟೆ ಸಂದರ್ಭ ವಿಜಯಪುರದಲ್ಲಿ ಇಟ್ಟಿಗೆ ಭಟ್ಟಿ ಮಾಲೀಕರಿಂದ ದಲಿತ ಕಾರ್ಮಿಕರ ಮೇಲೆ ಹಲ್ಲೆಯನ್ನು ಮಾಡಿರುವುದನ್ನು ಖಂಡಿಸಿ ವಿವಿಧ ದಲಿತ ಪರ ಸಂಘಟನೆಗಳು ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ವು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಸುರೇಶ್ ನಡುವಿನಮನಿ, ಸಿದ್ದು ಮೀಶಿ, ರಮೇಶ್ ಬಳಲುಗೆಡದ್, ಮುತ್ತಣ್ಣ ಮೇತ್ರಿ ಅವರು ಮಾತನಾಡಿ, ವಿಜಯಪುರ ನಗರದಲ್ಲಿ ದಲಿತ ಕಾರ್ಮಿಕರ ಮೇಲೆ ಹಲ್ಲೆ ನಡೆದಿದೆ. ಈ ಅಮಾನವೀಯ ಘಟನೆಯನ್ನು ಇಡೀ ರಾಜ್ಯದ ಜನತೆ ತಲೆ ತಗ್ಗಿಸುವಂತಹ ಕೆಲಸವಾಗಿದೆ. ಹೀಗಾಗಿ ಇಟ್ಟಿಗೆ ಭಟ್ಟಿ ಮಾಲೀಕ ಖೈಮು ರಾಠೋಡ್ ಆಸ್ತಿ ಮುಟ್ಟುಗೋಲನ್ನು ಹಾಕಿಕೊಂಡು ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿದರು. ಕಾರ್ಮಿಕರ ಮೇಲೆ ನಡೆದ ಹಲ್ಲೆ ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೃತ್ಯವಾಗಿದ್ದು, ಜಮಖಂಡಿ ತಾಲೂಕಾ ದಲಿತ ಸಂಘಟನೆಗಳ ಒಕ್ಕೂಟ ತೀವ್ರವಾಗಿ ಖಂಡಿಸುತ್ತದೆ ಅಂತ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ದೇಸಾಯಿ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಕೆಲ ಕಾಲ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಪಿಎಸ್ಐ ಅನಿಲ್ ಕುಂಬಾರ್ ಅವರ ನೇತೃತ್ವದಲ್ಲಿ ಪೊಲೀಸ್ ತಂಡ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಿತ್ತು. ವಿವಿಧ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಜಮಖಂಡಿ ತಾಲೂಕಿನ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು, ಜೊತೆಗೆ ವಿಜಯಪುರದ ಜಿಲ್ಲಾ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು, ಈ ಬೃಹತ್ ಪ್ರತಿಭಟನೆ ಮೂಲಕ ನಾವು ಏನು ಆಗ್ರಹ ಮಾಡ್ತೀವಿ ಅಂದರೆ, ದಲಿತರ ಮೇಲೆ ಏನು ಬಡ ಕೂಲಿ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಆಗೈತಿ. ಹಲ್ಲೆ ಆಗಿದ್ದು ಈಗಾಗಲೇ ಆರೋಪಿಗಳ ಬಂಧನವಾಗಿತ್ತು. ನಮಗೆ ಬಂಧನ ಅಷ್ಟೇ ಸಾಕಾಗಿಲ್ಲ, ಅವರನ್ನು ಈ ಕೂಡಲೇ ಈ ರಾಜ್ಯದಿಂದ ಗಡಿಪಾರು ಮಾಡಬೇಕು, ಅವರ ಮೇಲೆ ರೌಡಿ ಶೀಟರ್ಗಳನ್ನು ಓಪನ್ ಮಾಡಬೇಕು. ಜೊತೆಗೆ ಏನು ಕೊಡಿಸ್ಕೊಂಡು ಕುಟುಂಬಕ್ಕೆ ಈ ಸರ್ಕಾರದಿಂದ 5 ಎಕರೆ ಜಮೀನು ಜೊತೆಗೆ ಸರ್ಕಾರಿ ನೌಕರಿಯನ್ನ ಅವ್ರು ಕೊಡಬೇಕಂತ ನಾವು ಆಗ್ರಹ ಮಾಡ್ತೀವಿ. ಯಾಕೆ ಆಗ್ರಹ ಮಾಡ್ತೀವಿ ಅಂದ್ರೆ, ಈಗಾಗಲೇ ತಮಗೆಲ್ಲ ಗೊತ್ತೈತಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ದಲಿತರ ಸರ್ಕಾರ ಅಂತ ಹೇಳ್ತೀವಿ, ದಲಿತರ ಪರವಾದ ಸರ್ಕಾರ ಅಂತ ಹೇಳ್ತೀವಿ. ಕೂಡಲೇ ಮಾನ್ಯ ಸಿದ್ದರಾಮಯ್ಯವರು ಏನು ದಲಿತರ ಮೇಲೆ ಕಾಳಜಿ ಇದ್ದರೆ, ಆ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂಥ ಕರುಣಾದಾಳ ಅವರಾಗಿದ್ದರೆ ಕೂಡಲೇ ಆ ಆರೋಪಿತರನ್ನೆಲ್ಲರನ್ನ ಅಣ್ಣವ್ರು ಹೇಳಿದಂಗೆ ಶೂಟೌಟ್ ಮಾಡಿದ್ರು ಏನು ಪರವಾಗಿಲ್ಲ ಈ ರಾಜ್ಯದಲ್ಲಿ. ಯಾಕಂದ್ರೆ ಗುಂಡಾಗಳನ್ನ ಎತ್ತಿ ಕಟ್ಟುವಂಥ ಸರ್ಕಾರನೂ ಇದಾಗಬಾರ್ದು, ಗುಂಡಾಗಳ ರಕ್ಷಣೆ ಕೊಡುವಂಥ ಸರ್ಕಾರನೂ ಇದಾಗಬಾರ್ದು. ಗುಂಡಾಗಳನ್ನು ಎತ್ತಿ ಕಟ್ಟಿದ್ದೆ ಆದರೆ ಕರ್ನಾಟಕನೂ ಇವತ್ತು ಗೂಂಡಾ ರಾಜ್ಯ ಆಗತ್ತೆ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ನೇರ ಕಾರಣ ಆಗ್ತಾರೆ. ಕೂಡಲೇ ಅವರನ್ನು ಗಡಿಪಾರು ಮಾಡಿ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರಲ್ಲಿ ಹೋಗಲಿ, ರಾಜ್ಯದ ದೇಶದ ಎಲ್ಲಿ ಬೇಕಾದ್ರೂ ನಮ್ಮ ಅಭ್ಯಂತರ ಇಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ಅವ್ರು ಇರೋಕೆ ಯೋಗ್ಯರಲ್ಲ. ಒಂದು ವೇಳೆ ಅವರನ್ನು ಇಲ್ಲಿ ಇಟ್ಟಿದ್ದೆ ಆದರೆ ಬಸವ ನಾಡಿನಲ್ಲಿ ನೀವು ಗೂಂಡಾಗಳನ್ನ ನಡೆಸ್ತಾ ಇದ್ದೀರಿ ಅಂತ ರಾಜ್ಯ ಸರ್ಕಾರಕ್ಕೆ ನಾನು ಆರೋಪ ಮಾಡ್ತಾ, ಈ ಕೂಡಲೇ ಅವರಿಗೆ ಸಂತ್ರಸ್ತರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ನಮ್ಮ ಜಮಖಂಡಿ ತಾಲೂಕದಿಂದ ನಾವು ಬೃಹತ್ ಪ್ರತಿಭಟನೆ ಮಾಡಿದ್ದೀವಿ. ಇದು ಇಲ್ಲಿಗೆ ಸ್ಟಾಪ್ ಆಗೋದಿಲ್ಲ. ಏನು ನೊಂದ ಕುಟುಂಬಕ್ಕೆ ನ್ಯಾಯ ಸಿಗದೇ ಹೋದ್ರೆ ಇದೇ ಜಮಖಂಡಿಯಿಂದ ವಿಜಯಪುರ ಜಿಲ್ಲೆಯವರೆಗೂ ಬೃಹತ್ ಪಾದಾರ್ಪಣೆ ಮಾಡಿ ಜಿಲ್ಲಾಧಿಕಾರಿ ಹಠಾವು, ಈ ದೇಶದ ಏನು ರಾಜ್ಯದ ಸಿಎಂ ಹಠಾವು ಅಭಿಯಾನವನ್ನ ಈ ದಲಿತರು ಮಾಡ್ತಾರಂತ ತಮಗೆ ನೇರವಾಗಿ ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ.
ಒಂದು 8 ದಿವಸದಿಂದ ಏನು ಬಿಜಾಪುರದಾಗ ಆಗೈತೆ ಘಟನೆ ಅದ. ಆ ಘಟನೆ ನೋಡಿದ್ರೆ ಮೈ ಜುಮ್ ಅಂತೈತಿ. ಇವ್ರು ಏನು ಉದ್ದೇಶಪೂರ್ವಕವಾಗಿ ಮಾಡ್ಯಾರೋ, ಏನು ರೌಡಿ ಶೀಟರೋ ಇವರು? ಇವ್ರ ಉದ್ದೇಶ ಏನಿತ್ತು ಈ ಬಡ ಕುಟುಂಬ ಮ್ಯಾಗ ಹಲ್ಲೆ ಮಾಡೋದಂದ್ರ ಇವ್ರು ಯಾ ಯಾ ಇದರಿಂದ ಇರ್ಬೇಕು? ರಾಬಡಿ ಕೇಸ್ ಮಾಡಿದ್ರೆ ರೌಡಿಗಳದಾರು, ರಾಬಡಿ ಕೇಸ್ ಮಾಡೋರ್ದಾರು ಇವ್ರು ಗುಂಡ ನನ್ನ ಮಕ್ಳು. ಇವ್ರಿಗೆ ಎಂಥ ಕಾಯ್ದೆ ಹಾಕ್ಬೇಕಂದ್ರ ಇವ್ರಿಗೆ ಗಡಿಪಾರ್ ಮಾಡಿಕಿದ್ರಿಂದ ಎಲ್ಲರೂ ಶೂಟ್ಔಟ್ ಮಾಡ್ಬೇಕು ಇವ್ರಿಗೆ. ಇಂಥ ಕಾನೂನು ಅವ್ರಿಗೆ ಹಾಕಿ ಅವ್ರನ್ನ ಈಗೇನು ಬಿಡುಗಡೆ ಆಗಿಲ್ಲ, ಅವ್ರಿಗೆ ಒಟ್ಟ ಹೊರಗೆ ಬರಲ್ದಂಗೆ ಮಾಡಿ ಅದನ್ನ ಮಾಡ್ಬೇಕಂತ ನಮ್ಮ ವಿನಂತಿ.
ಮೊನ್ನೆ ವಿಜಯಪುರ ನಗರದ ಸಿಂದಗಿ ರಸ್ತೆಯಲ್ಲಿರುವ ಹೇಮು ರಾಠೋಡ್ ಎಂಬ ಆತನು ದಲಿತ ಸಮುದಾಯದವನೇ. ದಲಿತ ಸಮುದಾಯದವನಾಗಿ ಹಣದ ಬಲದಿಂದ ಮೆರೆಯುತ್ತಿರುವ ಹೇಮು ರಾಠೋಡ ಎಂಬ ಗೋಮುಖ ವ್ಯಾಘ್ರ ಮೊನ್ನೆ ವಿಜಯಪುರ ನಗರದಲ್ಲಿ ಜಮಖಂಡಿ ತಾಲೂಕಿನ ಚಿಕ್ಕಲಿಕಿ ಗ್ರಾಮದ ದಲಿತ ಕಾರ್ಮಿಕರು ತಂಗಿ ಬಡ್ಡಿಗೆ ಮರಳಿ ಹೋಗುವುದು 4 ದಿನ ತಡವಾದದ್ದಕ್ಕಾಗಿ ಅವರನ್ನು 10 ಜನರ ಗುಂಡಗಳ ತಂಡವನ್ನು 4 ದಿನಗಳವರೆಗೆ ಕೈ ಕಾಲು ಕಟ್ಟಿ ಖಾರದ ಪುಡಿ ಎರಚಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಆ ಬಡಿಸಿಕೊಂಡವರು ದಲಿತ ಕುಟುಂಬಗಳಿವೆ. ಅವರಿಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ. ಅವರಿಗೆ ನಾವಿನ್ನು 10-15 ದಿವಸ ಕಾದು ನೋಡ್ತೀವಿ. ಅವರನ್ನ ಈಗೇನ ಹಲ್ಲೆ ಮಾಡಿದಾರೆ ಅವರನ್ನ ರಾಜ್ಯದಿಂದ ಗಡಿಪಾರು ಮಾಡದಿದ್ದರೆ ನಮ್ಮ ಹಲ್ಲೆಗೊಳಗಾದ ದಲಿತ ಸಮುದಾಯಕ್ಕೆ ಸರ್ಕಾರ ಪರಿಹಾರ ನೀಡದಿದ್ದರೆ ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತೇಳಿ.